ಈ ತಾಳಿಕೋಟೆ ತಾಲೂಕಿನಲ್ಲಿ ಪುರಸಭೆಯವರ ದಬ್ಬಾಳಿಕೆಯಿಂದ ಅಂಗಡಿಗಳನ್ನು ತೆರವು ಮಾಡಿ ಈ ಬಡ ಜನರ ಹೊಟ್ಟೆ ಮೇಲೆ ಕಾಲು ಕೊಟ್ಟಂಗೆ ಆಗೈತ್ರಿ. ತಿನ್ನಾಕ ಉಣ್ಣಾಕ ಇಲ್ದಂಗಾಗಿ ಪರಿಸ್ಥಿತಿ ಅವ್ರು ಬೀದಿಗೆ ಬಂದು ನಿಂತದವ್ರಿ. ಆ ಬೀದಿಗೆ ಬಂದು ನಿಂತದನ್ನು ಮಾನ್ಯರು ಮತ್ತು ಜಿಲ್ಲಾಧಿಕಾರಿಗಳು, ತಹಸೀಲ್ದಾರರು ಇವರು ಅವ್ರನ್ನ ಗಮನಿಸಿ ಅವ್ರಿಗೆ ಒಂದು ಏನಾರು ಯೋಗ್ಯವಾಗಿ ಮಾಡಿ ಕೊಡಬೇಕು. ಇರಲಿಲ್ಲ ಅಂದ್ರೆ ನಾವು ಮುಂದಿನ ಜನಕ್ಕೆ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ.
ತಾಲೂಕಾ ಘಟಕದ ವತಿಯಿಂದ ನಾವು ಇಂದು ತಾಳಿಕೋಟೆ ತಾಲೂಕಿನಲ್ಲಿ ನಮ್ಮ ಬಡ ಕಾರ್ಮಿಕ ಲಿಡ್ಕರ್ ಕೊಠಡಿಗಳನ್ನು ಕೊಟ್ಟಂಥ ಆ ಕ ಆ ಒಂದು ಲಿಡ್ಕರ್ ಸಾಮಗ್ರಿಗಳನ್ನು ಅಥವಾ ಒಂದು ಕೋಕಾವನ್ನು ಏನು ಮಾಡಿದ್ದಾರೆ ಅಂದರೆ ನಗರಸಭೆಯವರು ತೆಗೆದು ಕಡ್ಡಾಯವಾಗಿ ಸಾಮೂಹಿಕ ಅತ್ಯಾಚಾರ ಪ್ರಕಾರವಾಗಿ ಅವ್ರು ಏನು ಮಾಡಿದ್ದಾರೆ ಅಂದರೆ ಅದನ್ನು ತೆಗೆದಿದ್ದಾರೆ. ಆದ್ದರಿಂದ ನಮ್ಮೆಲ್ಲ ತಾಲೂಕಾ ವತಿಯಿಂದ ನಾವು ಅದನ್ನೇ ಮತ್ತೆ ಅವುಗಳನ್ನು ಅಲ್ಲೇ ಅವರು ಸುಮಾರು ಅರವತ್ತೈದು ವರ್ಷಗಳಿಂದ ಅಲ್ಲಿ ಜಿ- ಉಪಜೀವನವನ್ನು ಮಾಡ್ತಾ ಇದ್ದಾರೆ. ಬಡ ಒಂದು ಕೂಲಿ ಮಾಡ್ತಾ ಜ- ಉಪಜೀವನವನ್ನು ಸಾಗಿಸ್ತಾ ಇದ್ದಾರೆ. ಅಂಥ ಒಂದು ಬಡ ಶ್ರೀ ಶಿವ ಶಿವಶರಣ ಹರಳಯ್ಯ ಸಮಗಾರ ಸಮಾಜದವರಿಗೆ ಮೇಲೆ ಒಂದು ದೌರ್ಜನ್ಯ ಆಗಿದೆ. ದೌರ್ಜನ್ಯ ಅಂದರೆ ಕೀಳು ಸಮಾಜ ಇದ್ದು ಅಂತ ತಿಳಿದು ನಮ್ಮ ಮೇಲೆ ದೌರ್ಜನ್ಯವನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ನಾವು ಈ ಒಂದು ಮನವಿಯನ್ನು ಮಾನ್ಯ ತಹಸೀಲ್ದಾರ್
ಅಂಗಡಿಗಳನ್ನು ಸುಮಾರು ಅರವತ್ತೈದು ವರ್ಷಗಳಿಂದ ಅಲ್ಲಿಯೇ ಇಟ್ಟು ತಮ್ಮ ವ್ಯಾಪಾರ ಉದ್ಯೋಗ ಮಾಡುತ್ತಾ ಬಂದಿರುತ್ತಾರೆ. ಮಾನ್ಯರೇ, ಶ್ರೀ ಮಹಾಶರಣ ಹರಳಯ್ಯ ಸಮಾಜದ ಬಡ ಕುಟುಂಬಗಳಿಗಾದ ಅನ್ಯಾಯವನ್ನು ಸರಿಪಡಿಸಿ ಹಣಕಾಸಿನ ನೆರವು ನೀಡಿ ಅವರಿಗೆ ಸರ್ಕಾರದ ಅನುದಾನದಲ್ಲಿ ಮೂಲ ಸ್ಥಳದಲ್ಲಿಯೇ ಚರ್ಮಗಾರರ ಲಿಡ್ಕರ್ ಅಂಗಡಿಗಳನ್ನು ನಿರ್ಮಿಸಿ ಬಡ ದಲಿತ ಕುಟುಂಬಗಳಿಗೆ ಜೀವನದಾರಿ ಮಾಡಿಕೊಳ್ಳಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಸರ್.
ಜಿಲ್ಲಾಧಿಕಾರಿಗಳ ಮುಖಾಂತರ ನಮಗೆ ಸಲ್ಲಿಸಲಿಕ್ಕೆ ಆಗ್ತದೋ ಇಲ್ಲ ಗೊತ್ತಿಲ್ಲ. ನಾವು ಜಿಲ್ಲಾಧಿಕಾರಿಗಳ ಬಾಗಲಕೋಟೆ ಮುಖಾಂತರ ಜಿಲ್ಲಾಧಿಕಾರಿಗಳ ವಿಜಯಪುರವರಿಗೆ ನಿಮ್ಮ ಮನವಿಯನ್ನು ಸಲ್ಲಿಸಿ ನಿಮ್ಮ ಮನವಿಯ ಬಗ್ಗೆ ಕ್ರಮ ಕೈಗೊಳ್ಳಲು ಸಿ- ತಿಳಿಸ್ತೀವಿ ಅವರಿಗೆ. ಒಳ್ಳೆಯದು, thank you.
ಸಾಹೇಬ್ರು ಬಂದು ಕೊಡ್ರಿ.
ಮಾಡ್ಕೊಂಡ್ ಬರೋಣ ಬೇಕಾರೆ.
ಇಲ್ಲಿ ಬರ್ಲಿ ಹತ್ತು.
ಏ ಮಾರ ಇಳಿ.